ಡಿಸೆಂಬರ್ 22ರಂದು ನಡೆಯಬೇಕಿದ್ದ kuvempu ವಿಶ್ವವಿದ್ಯಾಲಯದ ಪದವಿ ಪರೀಕ್ಷೆಯನ್ನು ಮುಂದೂಡಲಾಗಿದೆ. ಭಾರತದ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿಧನರಾದ ಹಿನ್ನೆಲೆಯಲ್ಲಿ ಅವರ ಗೌರವಾರ್ಥ ರಾಜ್ಯ ಸರ್ಕಾರ ಸಾರ್ವಜನಿಕ ರಜೆ ಘೋಷಿಸಿರುವುದರಿಂದ ಡಿಸೆಂಬರ್ 22ರಂದು ನಡೆಯಬೇಕಿದ್ದ kuvempu ವಿಶ್ವವಿದ್ಯಾಲಯದ ಸ್ನಾತಕ ನಾನ್ NEP ಪದವಿ ಪರೀಕ್ಷೆಗಳನ್ನು ಮುಂದೂಡಲಾಗಿದೆ. ಪರೀಕ್ಷೆಯ ಮುಂದಿನ ದಿನಾಂಕವನ್ನು ನಂತರ ಪ್ರಕಟಿಸಲಾಗುವುದು ಅಂತ ಪರೀಕ್ಷಾಂಗ ಕುಲಸಚಿವ ಉಪಕುಲಸಚಿವ ಡಾಕ್ಟರ್ ಪಿ ಧರಣಿಕುಮಾರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಡಿಸೆಂಬರ್ 22ನೇ ತಾರೀಕು kuvempu ವಿಶ್ವವಿದ್ಯಾನಿಲಯ ಸ್ನಾತಕ ನಾನ್ NEP ಪದವಿ ಪರೀಕ್ಷೆಗಳನ್ನು ನಡೆಸಬೇಕಾಗಿತ್ತು. ಮೊದಲೇ ವೇಳಾಪಟ್ಟಿ ಪ್ರಕಟ ಆಗಿತ್ತು. ಆದರೆ ಡಿಸೆಂಬರ್ 27 ರಾಜ್ಯ ಸರ್ಕಾರ ರಜೆ ಘೋಷಣೆ ಮಾಡಿದೆ, ಸಾರ್ವಜನಿಕ ರಜೆ ಘೋಷಣೆ ಮಾಡಿದೆ. ಹಾಗಾಗಿ ಡಿಸೆಂಬರ್ 27ನೇ ತಾರೀಕು ನಡೆಯಬೇಕಿದ್ದ ಪರೀಕ್ಷೆಯನ್ನು ಮಾತ್ರ ಮುಂದೂಡಿದೆ kuvempu ವಿಶ್ವವಿದ್ಯಾನಿಲಯ. ದಿನಾಂಕವನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ತೇವೆ ಅಂತ ಹೇಳಿ ಪರೀಕ್ಷಾಂಗ ಕುಲಸಚಿವ ಡಾಕ್ಟರ್ ಪಿ ಧರಣಿಕುಮಾರ್ ಅವರು ಹೇಳಿದ್ದಾರೆ.